ಸಂತೋಷ್ ಲಾಡ್ ಅವರೇ, ನಿಮಗೆ ಬೇಕಾಗದನ್ನು ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದ್ದಾವೆ.
ಹೌದು ಹೌದು
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ಒಂದು ನಿಮಿಷ. ನೀವು ಕಲಘಟಗಿ ಕ್ಷೇತ್ರದ ಶಾಸಕರು, ನಿಮ್ಮ ಕ್ಷೇತ್ರದಲ್ಲಿ ನನ್ನ ನಾನು ನನ್ನ ಪಕ್ಕದ ಊರವನು, ಹಾಂ, ಮೂರು ಹೈವೇ ಹಾದೋಗ್ತಾವ್ರಿ.
ಹೌದು ಹೌದು, ಪಕ್ಕದ ನಿಮ್ಮೂರಲ್ಲ.
ಕಲಘಟಗಿ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗತ್ತಾ ಅಲ್ಲಿ?
ಅಲ್ಲ ರೀ, ಈಗ ನಿಮ್ದು ಏನಿದೆ ಗೊತ್ತು
ಅಲ್ಲಲ್ಲ, where do you want to take this debate ಅನ್ನೋದು ಅರ್ಥ ಆಗ್ತಿಲ್ಲ ನನಗೆ.
ಅಲ್ಲ, it is you
ಈಗ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಹಂಗಲ್ರಿ. ಈಗ ನೀವು ಕೇಳ್ತಕ್ಕಂದ್ರೆ ಹೆಂಗಿದೆ ಅಂತಂದರೆ, because we have raise this question, Narendra Modi ಇದ್ದಾರೆ. ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ?
ಸರ್, ನಿಮ್ಮದೊಂದು ಪಕ್ಷ ಇದೆ, ಅದಕ್ಕೊಬ್ಬ ನಾಯಕರಿದ್ದಾರೆ, ರಾಹುಲ್ ಗಾಂಧಿ. ಯಾವ I N D A ಪ್ರಯತ್ನ ಮಾಡಿದ್ರಲ್ಲ ಒಂಬತ್ತು ತಿಂಗಳ ಚುನಾವಣೆಗಿರುವಾಗ, ಇದನ್ನು ಎರಡು ವರ್ಷಕ್ಕಿಂತ ಮುಂಚೆ ಮಾಡೋದಕ್ಕೆ ಏನಾಗಿತ್ತು?
ಅಲ್ಲ ಸರ್, ಈಗ
ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ಆರು ಮೀಟಿಂಗ್ಗಳಾಗಿದ್ದಾವೆ, ಆರು ದಿವಸ ಕೆಲಸ ಮಾಡಿದೆ I N D I A.
ಹೌದು,
ಇದನ್ನು ಒಂದೇ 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 ಸ್ಟ್ರೆಚ್ಚಿಗೆ ಆರು ದಿವಸ ಮಾಡಿ ಮುಗಿಸಿ ಬನ್ನಿ ಒಂದು ಸಮಾವೇಶ ಮಾಡೋಣ ಅಂದಿದ್ರೆ ಹೆಂಗಿರ್ತಿತ್ತು?
ಏನಾಗಿದೆ
ಈ ಮೈತ್ರಿಕೂಟದ ಒಂದೇ ಒಂದು ಸಮಾವೇಶ ಆಗಿಲ್ಲ ಇನ್ನೂ ತನಕ.
ಕರೆಕ್ಟ್,
ಮೈತ್ರಿಕೂಟದ ಪಕ್ಷಗಳನ್ನು ಸೇರಿಸ್ಕೊಂಡಿರೋದಕ್ಕಾಗ್ತಿಲ್ಲ.
ಹೌದು,
ಎರಡು ತಿಂಗಳಲ್ಲಿ ಚುನಾವಣೆ ಇದೆ, ಒಂದು ಪಕ್ಷದ ನೇತೃತ್ವ ವಹಿಸಿಕೊಂಡಂಥವನು ಹೆಡ್ ಕ್ವಾರ್ಟರ್ನಲ್ಲಿ ಕೂತ್ಕೊಂಡು ಫೈರ್ ಫೈಟಿಂಗ್ ಮಾಡಬೇಕು, ಇವರು ಯಾತ್ರೆ ಮಾಡ್ಕೊಂಡಿದ್ದಾರೆ ಈಗ. ಹಾಂ, ಆ ರಾಹುಲ್ ಗಾಂಧಿ ಅವ್ರನ್ನ ಮುಂದೆ ಇಟ್ಕೊಂಡು ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿದ್ದೀರಿ.
ಕರೆಕ್ಟಾ?
ಫೈಟಿಂಗ್ ಸ್ಪಿರಿಟ್ ಎಲ್ಲಿದೆ?
ಅದೇ
ಹಿಂಗ್ಯಾಕೆ ಆಗ್ತಿದೆ ಅಂದ್ರೆ ಮಾಧ್ಯಮದಲ್ಲಿ ಮೋದಿನ ತೋರಿಸ್ತೀರಿ, ಮಾಧ್ಯಮದಲ್ಲಿ ಮೋದಿನ ತೋರಿಸ್ತೀರಿ.
ಅದೇ ರೀ ಹೇಳ್ತಿರೋದು.
ಹಾಂ,
ಯಾಕೆ ಹೇಳ್ತಿರೋದು ಗೊತ್ತಾ? ನೀವೆಲ್ಲ ಸ್ಪಿರಿಟ್ ಮೋದಿ ತೋರಿಸೋದು ಟಿ ವಿನಲ್ಲೇ ನಮ್ಮ ಪ್ರಕಾರ.
ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿ ಆದರು, ಇಮಿಡಿಯೇಟಾಗಿ ಗುಜರಾತ್ ಗಲಭೆ ಆಯಿತು.
ಹೌದು ಹೌದು.
ಅದಾದ ನಂತರ ಹತ್ತು ವರ್ಷ ನಿರಂತರವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರನ್ನ ವಿಚ್ಛಂಟ್ ಮಾಡಿ.
ಕಾಡಿದಾರಂತ ಹೆಂಗೆ ಕೇಳಿದಾರೆ ಗೊತ್ತಾ? ಪ್ರಶ್ನೆನ ಕೇಳಿದಾರೆ.
ಹಾಂ,
ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಲ್ಲ. ಇಲ್ಲಿ ಟಿ ವಿಯಲ್ಲೇ ತೋರಿಸೋದಿಲ್ಲಲ್ಲ.
ಸಂತೋಷ್ ಲಾಡ್ ಅವರೇ, ನಿಮಗೆ ಬೇಕಾಗದನ್ನು ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದ್ದಾವೆ.
ಹೌದು ಹೌದು.
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ಅಲ್ಲ, ಒಂದು ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಯಾಕಂತಂದರೆ ಸರ್,
ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮ್ಮ ಓಟ್ ತಮಗೆ ಓಟ್ಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದಷ್ಟು ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಅವ್ರಿಗಾಗಿಲ್ಲ.
ಅದೇ ಹೇಳ್ತಿದ್ದೀನಲ್ಲ ಸರ್.
ನೋ, ಮೋದಿ ಚರಿಷ್ಮಾ ಟಿ ವಿಲಿ ಕಾಣಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಬಿ ಜೆ ಪಿ ಗೆಲ್ತಾ ಇದೆ ಅನ್ನೋದಾಗಿದ್ರೆ ವಿಧಾನಸಭಾ ಚುನಾವಣೆಗಳನ್ನೆಲ್ಲವೂ ಸಾಲಾಗಿ ಗೆದ್ಕೊಂಡು ಬರ್ಬೋದಾಗಿತ್ತು.
ಅಲ್ಲ, ಅದೇ ಸರ್ ಹೇಳ್ತಿರೋದು. ಅಲ್ಲಿ.